ಮನೆಗಳ ಮುಂದೆ ನಿಲ್ಲಿಸಲಾಗಿದ್ದ ಐದು ಬೈಕ್ಗಳನ್ನು ಕಳ್ಳತನ ಮಾಡಿ ಮಾರಾಟಕ್ಕೆ ಯತ್ನಿಸಿದ ಇಬ್ಬರನ್ನ ಬಂಧಿಸಿದ ಪೊಲೀಸರು ಆರೋಪಿಗಳಿಂದ ಎರಡು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಮೌಲ್ಯದ ಬೈಕ್ಗಳನ್ನು ಸದ್ಯ ವಶಕ್ಕೆ ಪಡೆದಿದ್ದಾರೆ. ಹೌದು, ಸವಣೂರು ತಾಲೂಕಿನ ಗೋಡಾಲ ಗ್ರಾಮದ ಸಾಹಿಲ್ ಖಾದರ್ ಸಾಬ್ ತೀರ್ಥ, ಶಿಗ್ಗಾವಿ ತಾಲೂಕಿನ ಹುಲಗೂರು ಫ್ಲಾಟ್ ನಿವಾಸಿ ಸಲೀಂ ಅಹ್ಮದ್ ದದ್ದುಬಾಯ್ ನೇರ್ತಿ ಬಂಧಿತರು. ಈ ಇಬ್ಬರು ವೃತ್ತಿಯಲ್ಲಿ ಗೌಂಡಿ ಕೆಲಸ ಮಾಡುವ ಕಾರ್ಮಿಕರು. ಮಾರ್ಚ್ ಎಂಟರಂದು ಹುಲಗೂರು ಠಾಣೆ ವ್ಯಾಪ್ತಿ ಮಾದಾಪುರದಲ್ಲಿ ಮನೆ ಮುಂದಿದ್ದ ಬೈಕ್ ಕಳ್ಳತನವಾದ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ಕೈಗೆತ್ತಿಕೊಂಡ ಪಿಎಸ್ಐ ಪರಶುರಾಮ ನೀರೊಳ್ಳಿ ನೇತೃತ್ವದಲ್ಲಿ ಪೊಲೀಸ್ ತಂಡ ಆರೋಪಿಗಳನ್ನ ಪತ್ತೆ ಹಚ್ಚಿ ವಿಚಾರಿಸಿದಾಗ ಐದು ಬೈಕ್ ಕಳ್ಳತನ ಮಾಡಿರುವ ಸತ್ಯವನ್ನ ಆರೋಪಿಗಳು ಒಪ್ಪಿಕೊಂಡಿದ್ದಾರೆ. ಹುಲಗೂರಲ್ಲಿ ಎರಡು, ತಡಸ ಒಂದು, ಗುಡಗೇರಿ ಒಂದು ಮತ್ತು ಸವಣೂರಲ್ಲಿ ಒಂದು ದೂರು ದಾಖಲಾಗಿತ್ತು. ಕಾರ್ಯಾಚರಣೆಯಲ್ಲಿ ಪೊಲೀಸ್ ಸಿಬ್ಬಂದಿ ರಮೇಶ ಕುರಿ, ವಿನಾಯಕ ಚಿನ್ನೂರ, ಜುಂಜಪ್ಪ ವಗ್ಗನವರ, ಸುರೇಶ ವರ್ಧನವರ, ರಮೇಶ ದಾನಪ್ಪನವರ, ಅಲ್ಲಾಬಕ್ಷ ನದಾಫ್, ದೇವೇಂದ್ರ ಬಿಎಂ, ಮಂಜು ಇಳಗೇರ ಪಾಲ್ಗೊಂಡಿದ್ದರು. ಈ ಕುರಿತು ಹುಲಗೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿಕೊಂಡು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಸದ್ಯ ಒಪ್ಪಿಸಲಾಗಿದೆ. Suresh Yaligara, nine live news, Shiggavi.